JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಅಗರ ಗ್ರಾಮ ಪಂಚಾಯಿತಿ ಗ್ರಾಮದಲ್ಲಿ ಪವಾಡ ಮಹಿಮೆ ಪುರಾತನ ಕಾಲದ ಎಲ್ಲ ಭಕ್ತಾದಿಗಳ ದೈವಶಕ್ತಿ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಾಲಯ ಪ್ರತಿಷ್ಠಾಪನೆಯ ತದನಂತರ ಈ ದಿನ 40 ದಿನಗಳ ಮಂಡಳಿ ಪೂಜೆ ಹಾಗೂ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಗ್ರಾಮದ ಹಿರಿಯರು ಹಾಗೂ ಸಂಚಾಲಕರು ಎಂಆರ್ ಚಲಪತಿ ಗೌಡರವರು, ಎಂಎನ್ ಬಾಲರಾಮೇಗೌಡ, ವಿ ಕೃಷ್ಣಮೂರ್ತಿ, ಉಪನ್ಯಾಸಕರು ಗೋಪಿನಾಥ್, ಯುವ ಮುಖಂಡ ನಿಶಾಂತ್ ರೆಡ್ಡಿ, ನಿವೃತ್ತ ಕೆಎಸ್ಆರ್ಟಿಸಿ ಇಲಾಖೆ ಸೀತಾರಾಮಪ್ಪ, ಸಾಂಬ ಸದಾಶಿವ ಅರ್ಚಕರು ಎಸ್ ಸೋಮಪ್ಪ, ಅರ್ಚಕರು ರಾಮಪ್ಪ ಹಾಗೂ ಊರಿನ ಪ್ರಮುಖರು, ಹಿರಿಯರು, ಮುಖಂಡರು, ಊರಿನ ಗ್ರಾಮದ ಎಲ್ಲಾ ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮದ ಭಕ್ತಾದಿಗಳು ಬಹಳ ವಿಜೃಂಭಣೆಯಿಂದ ಊರಿನ ಎಲ್ಲಾ ಮನೆಯಲ್ಲಿ ಹಬ್ಬದ ರೀತಿಯಲ್ಲಿ ಶ್ರೀ ಗಂಗಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಜನರ ವಿಶ್ವಾಸ ಗಳಿಸಿದ ಹಿರಿಯರು ಹಾಗೂ ಸಂಚಾಲಕರು ಎಂಆರ್ ಚಲಪತಿ ಗೌಡರವರು ಮಾತನಾಡಿ, ಅಗರ ಗ್ರಾಮದಲ್ಲಿ ಸುಮಾರು ಹಿರಿಯರ ಕಾಲದಿಂದಲೂ ಚಿಕ್ಕ ದೇವಸ್ಥಾನ ಇತ್ತು. ಎಲ್ಲರ ಸಮ್ಮುಖದಲ್ಲಿ ಸುಮಾರು 35 ಲಕ್ಷ ಹಣದಲ್ಲಿ ಎಲ್ಲರ ಸಹಕಾರದಿಂದ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಸ್ಥಾನ ಪುಣ್ಯಕ್ಷೇತ್ರಕ್ಕೆ ಪವಿತ್ರ ದೇವಸ್ಥಾನ ಸುಂದರವಾಗಿ ಕಟ್ಟಿರುವುದು ಒಂದು ವರ್ಷದಲ್ಲಿ ಪೂರ್ಣಗೊಳಿಸಿದ್ದೇವೆ. ಈ ದಿನ ಗಂಗಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮ ನೆರವೇರಿಸಿದೆವು. ನಮ್ಮ ಗ್ರಾಮ ಕಾಪಾಡಲು ಮಹಾದೇವತೆ ಈ ಭಾಗದ ಎಲ್ಲ ಜನಸಾಮಾನ್ಯರು ದೇವರ ಕೋರಿಕೆಯ ಸಂಕಲ್ಪ ಸಿಗಲಿದೆ. ಈ ಸಂದರ್ಭದಲ್ಲಿ ಉಪನ್ಯಾಸಕರು ರಾವಣಪ್ಪರವರು ಮಾತನಾಡಿ, ಈ ಗ್ರಾಮದಲ್ಲಿ ಪ್ರತಿಯೊಬ್ಬ ಕುಟುಂಬದವರ ಏನೇ ಕಾಯಿಲೆ ಬಂದರೆ ಈ ದೇವರಿಗೆ ಮೊದಲಿಗೆ ಪೂಜೆ ಮಾಡಿದಾಗ ತಕ್ಷಣ ಪ್ರತಿಫಲ ಸಿಗುತ್ತದೆ. ಶಾಸನ ಕಲ್ಲಿಗೆ ಪೂಜೆ ನೀರು ಹಾಕಿದಾಗ ದೇವರ ಕೃಪೆ ಸಹಕರಿಸುತ್ತಾರೆ. ಈ ದೇವಸ್ಥಾನದ ಮಹಿಮೆ ಕುಲಮತ ಇಲ್ಲದೆ ಪ್ರತಿಯೊಬ್ಬ ಭಕ್ತರಿಗೂ ನಂಬಿದವರಿಗೆ ದೇವರ ಅನುಗ್ರಹ ಸದಾ ಅವರ ಕುಟುಂಬಕ್ಕೆ ಆರೋಗ್ಯ ಸುರಕ್ಷಿತವಾಗಿ ಆಶೀರ್ವಾದ ಸಿಗುವ ಗ್ರಾಮ ದೇವತೆ. ಈ ಸುಂದರವಾದ ದೇವಸ್ಥಾನ ಊರಿನ ಎಲ್ಲ ಭಕ್ತರ ಸಹಕಾರ ಸದಾ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅರ್ಚಕರು ಸೋಮಾಪುರವರು ಮಾತನಾಡಿ, ತಾತ ಮುತ್ತಾತ ಕಾಲದಿಂದಲೂ ಬಂದಿರುವ ದೇವಸ್ಥಾನ ಮೊದಲಿಗೆ ಪೂಜಾ ಕಾರ್ಯಕ್ರಮ ಮಾಡಿದ ಅವರ ಕೋರಿಕೆಗಳ ಪ್ರತಿಫಲ ಸಿಗಲಿದೆ. ಎಲ್ಲ ಭಕ್ತಾದಿಗಳ ಸಹಕಾರವೇ ಈ ದಿನ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿಸಿ ಯಾವುದೇ ಶುಭ ಕಾರ್ಯಗಳಿಗೆ ಇಲ್ಲಿ ಮೊದಲು ಪೂಜೆ ಆದ್ಯತೆ ಹಮ್ಮಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಸಂಚಾಲಕರು ಹಾಗೂ ಹಿರಿಯರು ಎಂಆರ್ ಚಲಪತಿ ಗೌಡರವರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಮಾತಾಡಿ.
ಇದು ಅಗರ ಗ್ರಾಮ. ಅಗರ ಗ್ರಾಮದ ಗ್ರಾಮ ದೇವತೆ ಅಂತ ಹೆಸರು ಇದು. ಈ ಗ್ರಾಮ ದೇವತೆ ಈ ದೇವಸ್ಥಾನಕ್ಕೆ ಹಿಂದೆನೆ ಎಲ್ಲ ಮನೆಗಳು ಮೊದಲಿದ್ದಿದ್ದು. ಈ ಗ್ರಾಮಕ್ಕೆ ಪ್ರಾರಂಭ ಬಂದಾಗ ಈ ದೇವಿನ ನಾವು ನೋಡ್ಕೊಂಡು ಮುಂದೆ ಒಳಕ್ಕೆ ಹೋಗ್ತಾ ಇದ್ವಿ, ಮತ್ತೆ ಆಚೆ ಬರ್ತಾ ಇದ್ವು. ಈ ಗ್ರಾಮದಲ್ಲಿ ಯಾರಿಗಾದ್ರೂ ಅಮ್ಮ ಅಮ್ಮ ಅಂತ ಹೇಳ್ತಾರಲ್ಲ, ಅಮ್ಮ ಆಗ್ಲಿ ಅಂದ್ರೆ ಸಿಡುಬು ಆಗ್ಲಿ, ಬೇರೆ ಏನೇ ಆಗ್ಲಿ, ನಾವೊಂದು ಚೊಂಬು ನೀರ್ ತಂದು ಅಲ್ಲಿರುವಂತ ಶಾಸನ ಕಲ್ಲಿಗೆ ಹಾಕಿ ಅಮ್ಮಗೆ ನಮಸ್ಕಾರ ಮಾಡಿದ್ರೆ ಸಾಕು, ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾ ಇದ್ರು. ಬಹಳ ಹಳೆ ಕಾಲದ್ದು. ನಮ್ಮೂರ್ನ ಹಳೆ ಚೇರ್ಮನ್ ಆದಂತಹ ಇಲ್ಲಿರುವಂತಹ ಚಲಪತಿ ಗೌಡರ ತಂದೆ ಆದಂತಹ ರಾಮೇಗೌಡರು ಇದಕ್ಕೆ ಬಹಳ ಕಾಳಜಿ ವಹಿಸಿ ಈ ಗುಡಿಯನ್ನು ಉಳಿಸ್ಕೊಂಡ್ ಬಂದ್ರು. ಮೊದಲೇ ಯಾವಾಗ್ಲೂ ಶಿಥಿಲ ಆಗ್ಬೇಕಾಯ್ತು. ಅವರ ಒಂದು ಇದಿತ್ತು, ಕನಸಿತ್ತು, ಇದನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಆ ಕನಸನ್ನ ಅವ್ರ ಮಗ ಊರಿನವರ ಸಹಕಾರದಿಂದ ನೆರವೇರಿಸ್ಕೊಟ್ಟಿದ್ದಾರೆ. ಗಂಗಮ್ಮ ಊರಿನ ಎಲ್ಲರನ್ನೂ ಕೂಡ ಕುಲ ಮತ ಭೇದವಿಲ್ಲದೆ, ಈವನ್ ಮುಸ್ಲಿಮ್ಸು ಸಹ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕುಲ ಮತ ಭೇದವಿಲ್ಲದೆ ತುಂಬಾ ಚೆನ್ನಾಗಿ ಇಲ್ಲಿ ದೇವಿ ಈ ಊರಿನ ಜನರನ್ನೆಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ದಾಳೆ. ಆ ಒಂದು ದೇವಿಗೆ ಒಂದು ಅವರ ಅನುಗ್ರಹದಿಂದ ಹಳೆ ದೇವಸ್ಥಾನ.
ಸರ್, ಮಾತಾಡಿ.
ಸರ್, ಇದು ನಾವು ಅಗರ ಗ್ರಾಮ, ಮುಳಬಾಗಲ್ ತಾಲೂಕು, ದುಗ್ಗಸಂದ್ರ ಹೋಬಳಿ. ಇಲ್ಲಿ ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಒಂದು ಚಿಕ್ಕ ದೇವಸ್ಥಾನ ಇತ್ತು. ಅದು ಮಣ್ಣಿನಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಅದು ಶಿಥಿಲವಾಗಿ ಮಳೆಗಾಲ ಮಳೆ ಬಂದ್ರೆ ಅರ್ಧ ಅರ್ಧ ಮಳೆ ಬಂದ್ರೆ ಸೋರ್ತಾ ಇತ್ತು ಅಂತ ಪರಿಸ್ಥಿತಿಯಲ್ಲಿತ್ತು. ಅದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ನಾವು ಗ್ರಾಮಸ್ಥರೆಲ್ಲ ಒಂದ್ಸಲ ಸೇರಿಸಿ ನಾವು ಅವ್ರನ್ನ ಎಲ್ಲ ಡಿಸ್ಕಸ್ ಮಾಡಿದಾಗ ಎಲ್ಲರೂ ಮಾಡೋಣ ಅಂತ ಒಪ್ಕೊಂಡ ಮೇಲೆ ಕಳೆದ ವರ್ಷ ಮಾರ್ಚ್ ನಲ್ಲಿ ನಾವು ಈ ಒಂದು ಹಳೆಯ ದೇವಸ್ಥಾನವನ್ನ ಕೆಡವಿ ಒಂದು ವರ್ಷದ ಅವಧಿಯಲ್ಲಿ ಈ ಒಂದು ದೇವಸ್ಥಾನ ಸುಮಾರು ಒಂದು 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಮತ್ತೆ ನಮ್ಮೂರ್ನವರು, ಬೇರೆ ಪರಸ್ಥಳದಲ್ಲಿ ವಾಸವಾಗಿರ್ತಕ್ಕಂಥ ಅಗರ ನಮ್ಮೂರ್ನವರ ಎಲ್ಲ ಸೇರ್ಕೊಂಡು ನಾವು ನಮ್ಮೂರು ಅಗರದವ್ರು ಬಿಟ್ಟು ಬೇರೆ ಎಲ್ಲೂ ನಾವೇನು ಡೊನೇಷನ್ ಕೇಳಿಲ್ಲ. ಎಲ್ಲ ಅಗರದವ್ರ ಸಹಕಾರದಿಂದ ಈ ಒಂದು ದೇವಸ್ಥಾನ ಆಗಿದೆ. ಇದು ಕಳೆದ ಮಾರ್ಚ್ 3 ಮತ್ತು 4ನೇ ತಾರೀಕು ಪ್ರತಿಷ್ಠೆ ಆಯಿತು. ಇವತ್ತು ಮಂಡಲ ಪೂಜೆ 49ನೇ ದಿವಸ ಇವತ್ತು. ಒಂದು ರಥೋತ್ಸವ ಅಂತೇಳಿ ಸುಮಾರು 45 ವರ್ಷದ ಹಿಂದೆ ನಮ್ಮ ತಾತ ನಮ್ಮಪ್ಪ ಅವರು ಎಲ್ಲ ಮಾಡ್ತಾ ಇದ್ರು, ಅದನ್ನು ನಿಲ್ಲಿಸ್ಬಿಟ್ಟಿದ್ರು. ಸಲ ಈ ವರ್ಷ ರಥೋತ್ಸವ ಮಾಡೋಣ ಅಂತೇಳಿ ಇವತ್ತು ರಥೋತ್ಸವ ಇಟ್ಕೊಂಡಿದೀವಿ. ಮಂಡಲ ಪೂಜೆ ಕೊನೆ ಮತ್ತು ರಥೋತ್ಸವ ಎರಡೂ ಇಟ್ಕೊಂಡು ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದೀವಿ.
ಅಗರ ಗ್ರಾಮದಲ್ಲಿ
ಅಗರ ಗ್ರಾಮ
ಅಗರ ಗ್ರಾಮದಲ್ಲಿ ಗಂಗಮ್ಮ ದೇವಿ ಈಗಾಗಲೇ ಸುಮಾರು ಪುರಾತನ ವರ್ಷಗಳಿಂದ ಇದ್ದು, ಈ ದೇವಿ ಈ ಭಾಗದ ಜನರಿಗೆ, ಈ ಅಗರದ ಭಕ್ತಾದಿಗಳಿಗೆ ಯಾವ ರೀತಿ ದೇವರ ಒಂದು ಆಕರ್ಷಣೆ, ಒಂದು ಕೋರಿಕೆ ಒಂದು ನೆರವೇರಿಸ್ತಾ ಇತ್ತು ತಾವು?
ಸರ್, ಇದು ಗ್ರಾಮ ದೇವತೆ. ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಇದು ಬಹಳ ಇದು ಸರ್ ನಮ್ಮ ಗ್ರಾಮವನ್ನ ಕಾಪಾಡ್ತಾ ಇಕ್ಕಂತ ಇದು. ಇದು ಸುತ್ತಮುತ್ತಲು ನಾವು ಕರೋನಾ ಕಾಲದಲ್ಲಿ ನಮ್ಮ ಯಲ್ದೂರು ಪಕ್ಕದ ಹಳ್ಳಿಗಳಲ್ಲೆಲ್ಲ ಸುಮಾರು ಇಬ್ಬರು ಮೂರು ನಾಲ್ಕು ಜನ ಸತ್ತೋಗ್ಬಿಟ್ರು. ನಮ್ಮ ಈ ಮೂರು ಹಳ್ಳಿಗಳಲ್ಲಿ ಅಗರ, ಬಲ್ಲುಪಲ್ಲಿ, ಬಾಯಿಪಲ್ಲಿ ಯಾರು ಒಂದೇ ಒಂದು ಕರೋನಾ ಪೇಷಂಟ್ ಆಗ್ಲಿಲ್ಲ, ಅವ್ರು ಯಾರು ಸಾವು ಆಗ್ಲಿಲ್ಲ ಸರ್. ಈ ಅಮ್ಮ ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾಳೆ, ಗ್ರಾಮ ದೇವತೆ.
ನಮ್ದು ಒಂದು ಕೋರಿಕೆ, ವರ್ಷ ಒಳಗಾಗಿ ದೇವರು ಮಾಡಿ ಪ್ರತಿಷ್ಠೆ ಮಾಡ್ಬೇಕು. ಯಾಕಂದ್ರೆ ನಾವು ದೇವ್ರ ನೀರು ಇಟ್ಟರೆ ಸಹ ಇಲ್ಲ ಅಂದ್ರೆ ಬೇರೆ ಮಾಡಿದ್ರೆ ಜಾಸ್ತಿ ದಿವಸ ಇರಕ್ಕಾಗಲ್ಲ. ಮನುಷ್ಯರು ಅಷ್ಟೇ, ನೀರು ಎಷ್ಟೊತ್ತಿರ್ಬೋದು, 5 ನಿಮಿಷ ಇರ್ಬೋದು. ಜಾಸ್ತಿ ದೇವ್ರಿಗೂ ಅಷ್ಟೇ, ಜಲಾಧಿವಾಸ ಮಾಡ್ತೀವಿ, ಧಾನ್ಯಾಧಿವಾಸ ಮಾಡ್ತೀವಿ, ಏನೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇರಬಾರ್ದು. ನಾವೇನಾದ್ರೂ ಸಂಕಲ್ಪ ಮಾಡ್ಕೊಂಡ್ರೆ ಆ ಸಂಕಲ್ಪ ಸರಿಯಾಗಿ ನಾವು ನಡೆಸ್ಕೋಬೇಕು. ಆತರ ನಮ್ಮ ಚಲಪತಿ ಗೌಡರು, ನಮ್ಮ ಊರು ಎಲ್ಲ ಗ್ರಾಮಸ್ಥರು, ಎಲ್ಲ ಸೇರ್ಕೊಂಡು ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಮಾಡಿದ್ದಾರೆ.
ಎಲ್ಲ ಸಾಕು
ಅವ್ರಿಗೆಲ್ಲರಿಗೂ ಸಹ ನಮ್ಮ ಗ್ರಾಮ ದೇವತೆ ಆದ ಗಂಗಮಾಂಬ ಇದು ಸಕಲ ಐಶ್ವರ್ಯ, ಆರೋಗ್ಯ, ಭೋಗ ಭಾಗ್ಯ ಕೊಳ್ಳಿ. ನಮ್ಮ ಗ್ರಾಮದ ವ್ಯವಸ್ಥೆ ರೋಗ ರುಜಿನಗಳಿಂದ ಕಾಪಾಡ್ಕೊಂಡ್ ಬರ್ತಾಳೆ. ಅದಕ್ಕೆ ಎಲ್ರಿಗೂ ಸಹ ನಾನು ಆ ಒಂದು ನಗರ ಗ್ರಾಮದ ಪರವಾಗಿ, ಎಲ್ಲರ ಪರವಾಗಿ ಆ ತಾಯಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ಅಗರದಲ್ಲಿ ಈ ಗ್ರಾಮ ದೇವತೆ ಈಗಾಗಲೇ ವರ್ಷಗಳಿಂದ ಒಂದು ಪುಣ್ಯಕ್ಷೇತ್ರ, ಅವರೊಂದು ಕೋರಿಕೆಗಳ, ಈ ಒಂದು ಭಕ್ತರ ಕೋರಿಕೆಗಳ ಯಾವ ರೀತಿ ಅನಿಸಿಕೆಗಳ ಈ ಸುತ್ತು ಭಾಗದ ಈ ಜನರಿಗೆ ಒಂದು ಸಂಕಲ್ಪ ಸಿಕ್ಕಿದೆ.
ಹಾ. ಹಾ ಸರ್, ಇಲ್ಲಿ ಯಾವುದೇ ಶುಭ ಕಾರ್ಯಗಳಾಗ್ಬೇಕಾದ್ರೆ ಇಲ್ಲಿ ಬಂದು ಪೂಜೆ ಮಾಡ್ಕೊಳ್ಳೋದು. ಆಮೇಲೆ ರಥೋತ್ಸವ ಆಗಿದೆ ನಮ್ಮದು ಪುರಾತನ.
ಮಾತಾಡಿ.
ನನ್ನ ಹೆಸರು ಸೋಮಪ್ಪ ಅಂತ. ನಾವು ಶಾನ್ಭೋಗ್ರ ವಂಶಸ್ಥರು. ಈ ಊರಿನಲ್ಲಿ ಮೊದಲಿಂದನೂ ಶಾನ್ಭೋಗತನ ಮಾಡಿದವರು. ನಾನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದ್ದೆ. ನಿಮ್ಮ ಸೇವಾ ತಾಲೂಕಿನಲ್ಲಿ ಕೆಲಸ ಮಾಡಿದ್ದೀನಿ, ಇಲ್ಲಿ ಕೆಲಸ ಮಾಡಿದ್ದೀನಿ. ಇದು ಪೂರ್ವದಿಂದ ಬಂದರು ಜಾಸ್ತಿ ದೇವಸ್ಥಾನ ಸುಮಾರು ವರ್ಷಗಳಿಂದ. ಅಗರ ಯಾವಾಗ ಸ್ಥಾಪನೆ ಆಗಿದೋ ಆವಾಗಿಂದ ಬಂದರು. ಇದು ಗ್ರಾಮ ದೇವತೆ. ಏನಾದ್ರು ಮೊದಲು ಕಾಯಿಲೆಗೆ ಸಾಗಿ ಬಂದ್ರೆ, ಅಮ್ಮ ಎಲ್ಲ ಆದ್ರೆ ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಎಲ್ಲವೂ ಇದಾಗುತ್ತೆ. ಆಮೇಲೆ ರೋಗ ರುಜಿನ ನಮ್ಮೂರಲ್ಲಿ ಕರೋನಾ ಬಂದ ಟೈಮ್ನ ಕೂಡ ಯಾವ್ದು ಒಂದೇ ಸಹ ಇದಾಗಿಲ್ಲ. ಗ್ರಾಮ ದೇವತೆ ಅಷ್ಟೊಂದು ಶಕ್ತಿ ವ್ಯವಸ್ಥೆ. ನಾವು ಇಂದು ಹಳೆ ದೇವಸ್ಥಾನ ಇತ್ತು, ಇದನ್ನ ತೆಗೆದುಬಿಟ್ಟು ಪುನಃ ಪ್ರತಿಷ್ಠಾಪನೆ ಮಾಡಿದ್ವಿ. ಇದಕ್ಕೆ ಸುಮಾರು ಒಂದು ಸಾವಿರಾರು ವರ್ಷಗಳಾಗಿದೆ ದೇವಸ್ಥಾನ ಮೊದಲು ಪ್ರತಿಷ್ಠಾಪನೆ ಮಾಡಿ. ಇವಾಗ ನಮ್ಮ ಚಲಪತಿ ಗೌಡರು ಇವರು ನಮ್ಮ ಪಂಚಾಯತಿನಿ ಅಲ್ಲಿ ಪಿ ಆಗಿದ್ದಾರೆ. ಅವರು ಸಹ ತುಂಬಾನೇ ಇದ್ರ ಮೇಲೆ ಕಾಳಜಿ ವಹಿಸಿ ಒಂದು ವರ್ಷದಲ್ಲಿ ನಾವು ಇನ್ನ ಇದು ತೆಗೆದಿಲ್ಲ. ಒಂದು ವರ್ಷಕ್ಕೆ ಈ ದೇವಸ್ಥಾನನ ಅವ್ರ ಕೈಯಿಂದ ಆಗದೋ ಯಾರೋ ಮಾಡಿದೋ ದಾರಿ.
ಈ ಒಂದು ಕಾರ್ಯಕ್ರಮ ನಡೆಸೋದಕ್ಕೆ ಸಾಧ್ಯ ಆಗಿದೆ.
ಈ ಗ್ರಾಮದಲ್ಲಿ ಜಾತ್ರೆ ಸುಮಾರು ಎಷ್ಟು ವರ್ಷಗಳಿಂದ ಹಮ್ಮಿಕೊಂಡು ಈ ಒಂದು ಎಲ್ಲ ಭಕ್ತಾದಿಗಳಿಗೆ ಈ ಪೂಜಾ ಈ ದಿನ ಒಂದು ಪ್ರಸಾದ ವಿನಿಯೋಗ ಯಾವ ರೀತಿ ಅನ್ಸಿಕೊಂಡು ಬಂದು ನಿಮ್ಮ ಒಂದು ಪುರಾತನ ಹಿರಿಯರ ಕಾಲದಿಂದ ಈಗ ಅನ್ಸಿಕೊಂಡು ಬರ್ತಾ ಇದ್ದೀರಾ?
ಸರ್ ಅದು
ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೆಸ್ತೀರಾ?
ನಡೆಸ್ಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿದ್ಮೇಲೆ ನಾವು ನಡೆಸ್ತಾ ಇದೀವಿ. ಇದು ಸುಮಾರು 45 ವರ್ಷದಲ್ಲಿ ನಡೆದಿತ್ತು. ನಾವು ಚಿಕ್ಕ ಹುಡುಗರೆ ಪ್ರೈಮರಿ ಸ್ಕೂಲ್ ಅಲ್ಲಿ ಇದ್ದಾಗ ಮಾಡ್ತಾ ಇದ್ರು. ಅವಾಗಿಂದ ರಥೋತ್ಸವ ನಿಂತೋಗಿರುತ್ತು. ಇವಾಗ ಹೊಸದಾಗಿ ದೇವಸ್ಥಾನ ಆದ್ಮೇಲೆ ಈ ವರ್ಷದಿಂದ ಶುರು ಮಾಡೋಣ ಅಂತ ಮಾಡಿದೀವಿ. ಇದು ಇದೇ ರೀತಿ ಮುಂದೆ ಎಲ್ಲರ ಸಹಕಾರ ಪಡ್ಕೊಂಡು ಪ್ರತಿ ವರ್ಷ ಮಾಡ್ಬೇಕು ಅಂತ ಒಂದು ಆ ಇಚ್ಛೆ ಇದೆ, ಇದ್ರೆ ನಾವೆಲ್ಲ ಮಾಡ್ಬೇಕು ಅಂತ ಇದ್ ಮಾಡ್ಕೊಂಡಿದ್ದೀವಿ.
ಆದಷ್ಟು ಬೇಗ ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಇಷ್ಟು ಸುಂದರವಾದಂತಹ ದೇವಸ್ಥಾನ ಕಟ್ಟಿ ನಿರ್ಮಾಣ ಮಾಡಿಸ್ಕೊಡೋದಕ್ಕೆ ದೇವಿ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಮಹಾತಾಯಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀವಿ.
ಈ ದೇವಸ್ಥಾನ ಅಭಿವೃದ್ಧಿಗೆ, ಈ ಒಂದು ಹೊಸ ಕಟ್ಟಡ ನಿರ್ಮಾಣಕ್ಕೆ ಈ ದೇವಿಯ ಒಂದು ಸಂಕಲ್ಪದಿಂದ ಈ ಊರಿನ ಗ್ರಾಮಸ್ಥರು ಎಲ್ಲ ಸಹಕಾರ ಯಾವ ರೀತಿ ಅನುಸರಿಸಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿ?
ಅವ್ರ ಶಕ್ತ್ಯಾನುಸಾರ, ಅವ್ರ ಭಕ್ತಾನುಸಾರ ಇಷ್ಟೇ ಕೊಡಿ ಅಂತ ಹೇಳ್ಬಿಟ್ಟು ಯಾರೂ ಕೇಳಿಲ್ಲ. ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರೇ ಅವರಷ್ಟಕ್ಕೆ ಅವರೇ ವಾಲಂಟಿಯರ್ ಆಗಿ ಬಂದು ಅವರ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ. ಅತಿ ಹೆಚ್ಚಿನ ಸಹಾಯವನ್ನು ಜಾಸ್ತಿ ದುಡ್ಡಿರೋರು ಹಾಕೊಂಡಿದ್ದಾರೆ. ಅದನ್ನು ಯಾರು ಕೂಡ ಇಲ್ಲಿ ಲೆಕ್ಕ ಕೇಳೋರಿಲ್ಲ, ಏನು ಮಾಡೋರಿಲ್ಲ. ಆದ್ರೆ ಗುಡಿ ಚೆನ್ನಾಗಾಗಿದೆಯಲ್ಲ, ನಮ್ಗೆ ಅಷ್ಟೇ ದೊಡ್ಡ ಸಂಪತ್ತು.
Thank you.
ನಮ್ಮ
రౌండ్ వేస్తాండారు, వీడియో చేస్తాండా. మే రామే, పదాం రా వెనక. వెనక్కి వస్తే వస్తుంది కదా. మమత ఆడుకోదాం రా, ఆట. రా, ఆడుకోదాం రా.